ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ.ಡಿ. ನಂಜುಂಡಸ್ವಾಮಿ ಅವರ 89ನೇ ನೆನಪಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘವು ಮೈಸೂರು ಟೌನ್ ಹಾಲ್ ಆವರಣದಲ್ಲಿ ಜಿಲ್ಲಾ ರೈತ ಸಮಾವೇಶ ಹಮ್ಮಿಕೊಂಡಿದೆ ಎಂದು ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜು ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಕರೆಯಲಾಗಿದ್ದ ರೈತ ಮುಖಂಡರ ಸಭೆಯಲ್ಲಿ ಜಿಲ್ಲಾ ಸಮಾವೇಶದ ಕರಪತ್ರ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ರಾಜ್ಯ ಕಂಡ ಅಪ್ರತಿಮ ಹೋರಾಟಗಾರ, ವಿಶ್ವಜ್ಞಾನಿ, ಸಮಾಜವಾದಿ ಚಿಂತಕ ಪ್ರೊಫೆಸರ್ ಎಂ.ಡಿ. ನಂಜುಂಡಸ್ವಾಮಿ ಅವರ ಜನ್ಮದಿನವಾದ ಫೆಬ್ರವರಿ 13ರ ದಿನವನ್ನು ರಾಜ್ಯ ರೈತ ಸಂಘವು ಪ್ರತಿ ವರ್ಷ ವಿಶೇಷವಾಗಿ ಆಚರಿಸುತ್ತಾ ಬಂದಿದೆ. ಈ ವರ್ಷ ಮೈಸೂರಿನ ಟೌನ್ ಹಾಲ್ ಆವರಣದಲ್ಲಿ ಫೆಬ್ರವರಿ 13ರಂದು ಮಧ್ಯಾಹ್ನ 12 ಗಂಟೆಗೆ ಜಿಲ್ಲಾ ರೈತ ಸಮಾವೇಶ ಹಮ್ಮಿಕೊಂಡಿದೆ ಎಂದು ತಿಳಿಸಿದರು.
ನರಗುಂದ ನವಲಗುಂದಲ್ಲಿ ಪ್ರಾರಂಭ ಆಯಿತು. ಆವಾಗ ರೈತರು ಬಂಡಾಯ ಆಯಿತು. ಆವಾಗ ಅಸಂಘಟಿತರಾಗಿ ಹೋರಾಟ ಮಾಡ್ತಾಯಿದ್ರು. ಆ ಸಮಸ್ಯೆ ಇಟ್ಕೊಂಡು ರೈತರು ನಂಜುಂಡಸ್ವಾಮಿಯವರು, ರುದ್ರಪ್ಪನವರು, ಸುಂದರೇಶ್ವರವರು 80ನೇ ಇಸ್ವಿಲಿ ಕರ್ನಾಟಕ ರೈತ ಸಂಘ ಅಂತೇಳಿ ನಾಮಕರಣ ಮಾಡಿ ಇಡೀ ಕರ್ನಾಟಕದಲ್ಲಿ ರೈತರ ಶೋಷಣೆ ವಿರುದ್ಧ, ಸರ್ಕಾರ ವಿರುದ್ಧ ಹೋರಾಟವನ್ನು ಮಾಡ್ಕೊಂಡು ಬಂದಂಥ ಧೀಮಂತ ನಾಯಕ ನಂಜುಂಡಸ್ವಾಮಿಯವರು. ನಂಜುಂಡಸ್ವಾಮಿಯವರು ಕೇವಲ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾಕ್ಕಲ್ಲ, ಇಡೀ ಪ್ರಪಂಚಕ್ಕೆ ತತ್ವಜ್ಞಾನಿಯಾಗಿ, ಕಾನೂನು ಪಂಡಿತರಾಗಿ ರೈತರಿಗೆ ಒಂದು ಸ್ವಾಭಿಮಾನವನ್ನು ತಂದುಕೊಟ್ಟಂಥ ಧೀಮಂತ ನಾಯಕರು ಅವರು. ಅವರ ಬದುಕಿದ್ರೆ ಇವತ್ತು 89ನೇ ಇಸ್ವಿ ಜನ್ಮವನ್ನು ಆಚರಣೆ ಮಾಡ್ತಾಯಿದ್ರು. ಇವತ್ತು ಮೈಸೂರು ಜಿಲ್ಲಾ ರೈತ ಸಂಘ ಜುಲೈ ಮಾರ್ಚ್ ಇದು ಈ ತಿಂಗಳು 13ನೇ ತಾರೀಕು, ಫೆಬ್ರವರಿ 13ನೇ ತಾರೀಕು ಮೈಸೂರಿನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ಅವರು ಹಾಕ್ಕೊಟ್ಟಂಥ ಹಾದಿಯಲ್ಲಿ ಏನೇನು ನಡೆದಿದೆ ಅದನ್ನು ಮುಂದೆ ಮುಂದುವರಿಸ್ಕೋಕ್ಕೋಸ್ಕರ ನಾವು ಇವತ್ತು ಸಂಘಟಿತರಾಗಿದ್ದೀವಿ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನರಸೀಪುರ ತಾಲೂಕಿನ ರೈತ ಸಂಘ, ಇದೇ ತಾಲೂಕಿನ ಮಾಡಳಿ ಆದಂಥ ನಂಜುಂಡಸ್ವಾಮಿ ಅವರ ಹುಟ್ಟೂರಾದಂಥ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ, ಅವತ್ತಿನ ಉದ್ದೇಶ ಏನು, ರೈತರು ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡಬೇಕು ಅಂತೇಳಿ 1985ರಿಂದ ಇಲ್ಲಿವರೆಗೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಕೇಂದ್ರ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿದ್ರು ಕೂಡ ಇನ್ನೂ MSP ಜಾರಿ ಮಾಡಿಲ್ಲ. ಅದೇ ರೀತಿ ರಾಜ್ಯ ಸರ್ಕಾರಗಳು ಕೂಡ ಎಲೆಕ್ಷನ್ಗೂ ಮುಂಚೆ ಹೇಳ್ದೋ APMC ಕಾಯ್ದೆ, ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟು ಇವೆಲ್ಲನೂ ವಾಪಸ್ ತಗೋತೀವಿ ಅಂತೇಳಿ ಇನ್ನೂ ಕೂಡ ವಾಪಸ್ ತಗೊಂಡಿಲ್ಲ. ಮತ್ತು ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ಏನು Reserve Bank of India guidelines ಪ್ರಕಾರ cooperative society, commercial bank, non banking sector ಕೂಡ 3 ಲಕ್ಷದ ಒಳಗಡೆ ಅವರಿಗೆ ಹಣವನ್ನು ಕೊಡ್ಬೋದು, ಅವರ ಆರ್ಥಿಕ ಮಟ್ಟವನ್ನು ನಿರ್ಧಾರ ಮಾಡಿ ಸಾಲ ಕೊಡ್ಬೋದು ಅಂತಿದೆ. ಆದರೆ ಬಲವಂತವಾಗಿ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಮ್ಯಾನ್ ಹ್ಯಾಂಡ್ಲ್ ಮಾಡೋದಾಗಲಿ, ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದಾಗಲಿ ಇಲ್ಲ. ಇವೆಲ್ಲನೂ ಸೇರಿ ಇವತ್ತು ಸರ್ಕಾರ ಕೂಡ ಕಳೆದ 30ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಿ RBI ಮತ್ತು ನಬಾರ್ಡ್ ವಿರುದ್ಧ ಕೂಡ ಹೋರಾಟವನ್ನು ಮಾಡಿದೋ.
ಏನು ಇವತ್ತು ಸೊಸೈಟಿಗಳಿಗೆ ಕೇಂದ್ರ ಸರ್ಕಾರ 5,600 ಕೋಟಿ ರೂಪಾಯಿ ಕೊಡ್ತಾ ಇತ್ತು. ಈ ವರ್ಷ ಬರೀ 7,340 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಅದನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ, ಮತ್ತು ಮೈಕ್ರೋ ಫೈನಾನ್ಸಿನ ಹಾವಳಿಯನ್ನು ತಡೆಗಟ್ಟಬೇಕು, ಮತ್ತು ಸೊಸೈಟಿಗಳಲ್ಲಿ ಮತ್ತು ಕಮರ್ಷಿಯಲ್ ಬ್ಯಾಂಕಲ್ಲಿ ಸಾಲವನ್ನು ಯಾವುದೇ ಭದ್ರತೆ ಇಲ್ಲದೆ 3 ಲಕ್ಷವರೆಗೆ ಕೊಡಬೇಕು ಅಂತ ರಿಸರ್ವ್ ಬ್ಯಾಂಕ್ ಆಫ್ ಹೇಳಿದೆ ಗೈಡ್ಲೈನ್ಸ್, ಆ ಪ್ರಕಾರ ಕೊಡಬೇಕು ಅಂತೇಳಿ ಇನ್ನು ಅನೇಕ ಒತ್ತಾಯಗಳನ್ನು ಇಟ್ಕೊಂಡು ನಾವು 13ನೇ ತಾರೀಕು, ಫೆಬ್ರವರಿ 13ನೇ ತಾರೀಕು ಮೈಸೂರು ಟೌನಲ್ಲಿ ಬೃಹತ್ ಸಮಾವೇಶನ ಮಾಡ್ತಾಯಿದ್ದೀವಿ. ಆ ಸಮಾವೇಶಕ್ಕೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ರೈತರ ಮಕ್ಕಳಿಗೆ, ಮಣ್ಣಿನ ಮಕ್ಕಳಿಗೆ, ರೈತರ ಹೋರಾಟಕ್ಕೆ.